Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ತಂದೆ ತಾಯಿಗಳ ಮಹತ್ವ, ಅದನ್ನು ಭಗವಂತ ಸ್ವೀಕರಿಸುವಂತಹ ರೀತಿ, ಇದನ್ನು ನಾವು ಪ್ರತ್ಯಕ್ಷವಾಗಿ ಪೌರಾಣಿಕವಾಗಿ ಕಾಣಬೇಕು ಅಂತಂದರೆ ಪಂಡರಾಪುರಕ್ಕೆ ಬರಬೇಕು. ಸ್ನೇಹಿತರೆ, ಭಕ್ತನ ಹೆಸರಿನಿಂದ ಭಗವಂತನ ಹೆಸರು ಮತ್ತು ಸಾನ್ನಿಧ್ಯ ಇರುವಂಥದ್ದೇ ಈ ಪಂಡರಾಪುರದಲ್ಲಿ. ದಾಸರು ಹೇಳಿರುವಂಥ ಒಂದು ಮಾತನ್ನು ಹೇಳ್ತೇನೆ. ಮಾತಾಪಿತರನ್ನು ಬಳಲಿಸಿದ ಮಗ ಯಾತ್ರೆಯ ಮಾಡಿದರೇನೋ ಫಲ. ನೋಡಿ, ಅದರ ನಿಜವಾದ ಅರ್ಥವನ್ನು ನೀವು ನೋಡಬೇಕು ಅಂತಂದರೆ ಇಲ್ಲಿ ಪಂಡರಾಪುರಕ್ಕೆ ಬರಬೇಕು ಮತ್ತು ಇಲ್ಲಿಯ ಮಹತ್ವವನ್ನು ತಾವು ತಿಳಿಬೇಕಾಗತ್ತೆ. ಸ್ನೇಹಿತರೆ, ಏನು ಅಂತಂದರೆ ಸಾಕ್ಷಾತ್ ಭಗವಂತನಾದಂತಹ ವಿಷ್ಣು ಇದಾನಲ್ಲ, ಕೃಷ್ಣ ಪರಮಾತ್ಮ, ಭಕ್ತನ ಭಕ್ತಿಗಾಗಿ ಕಾಯುತ್ತಾ ಇಟ್ಟಿಗೆಯ ಮೇಲೆ ನಿಂತಹ ಪುರಾಣದ ಕತೆ ಇಲ್ಲಿ ನಾವು ನೋಡ್ತೇವೆ. ಸಜ್ಜನರಾದಂತಹ ಜನುದೇವ ಮತ್ತು ಸತ್ಯವತಿ ದಂಪತಿಗಳ ಮಗ ಪುಂಡರೀಕ. ಪುಂಡರೀಕ ತಂದೆ ತಾಯಿಗಳಿಗೆ ಮೊದಲು ಗೌರವವನ್ನು ಕೊಡದೆ ನಿಕೃಷ್ಟವಾಗಿ ಅವರನ್ನು ಕಾಣ್ತಾ ಇದ್ದ. ಮದುವೆಯ ಆದ ಮೇಲಂತೂ ಹೆಂಡತಿಯ ಮೇಲೆ ಪ್ರೀತಿ ಹೆಚ್ಚಾಗಿ ಇನ್ನಷ್ಟು ತಂದೆ ತಾಯಿಗಳನ್ನು ತುಚ್ಛವಾಗಿ ಕಾಣ್ತಾ ಇದ್ದ. ಒಮ್ಮೆ ಕಾಶಿಗೆ ಹೊರಟ ಯಾತ್ರಾರ್ಥಿಗಳನ್ನು ಕಂಡು ತಂದೆ ತಾಯಿಗಳು ತಾವು ಸಹ ಕಾಶಿ ಯಾತ್ರೆ ಮಾಡಬೇಕು ಅಂತ ಬಯಸಿದಾಗ ಈ ಮಗ ಇದ್ದಾನಲ್ಲ ಪುಂಡರೀಕ, ಅವನು ಸಹ ಹೆಂಡತಿಯೊಡನೆ ಕಾಶಿ ಯಾತ್ರೆಗೆ ಹೋಗಬೇಕು ಅಂತ ಹೇಳಿ ನಿಶ್ಚಯ ಮಾಡ್ತಾನೆ. ಆದರೆ ತಂದೆ ತಾಯಿಗಳನ್ನು ಅವನು ನಡೆಸಿಕೊಂಡು ಹೋಗ್ತಾ ಇವನು ಮತ್ತು ಇವನ ಪತ್ನಿ ಕುದುರೆ ಮೇಲೆ ಕುಳಿತುಕೊಂಡು ತಂದೆ ತಾಯಿಗಳನ್ನು ಬರಿಗಾಲಲ್ಲಿ ಕಷ್ಟದ ದಾರಿಯಲ್ಲಿ ನಡೆಸ್ಕೊಂಡು ಹೋಗ್ತಾನೆ. ತಂದೆ ತಾಯಿಗಳಿಗೆ ಕುದುರೆಯನ್ನು ಸ್ವಚ್ಛ ಮಾಡುವಂತಹ ಸಲಹುವ ಕೆಲಸವನ್ನು ಕೊಡ್ತಾನೆ. ಬಹಳ ದೂರ ಸಾಗಿದ ನಂತರ ಕಕುತ್ಸ್ಮಿ ಅನ್ನುವಂತಹ ಋಷಿಯ ಆಶ್ರಮದಲ್ಲಿ ಅವರೆಲ್ಲ ತಂಗ್ತಾರೆ. ಪುಂಡರೀಕನಿಗೆ ರಾತ್ರಿ ನಿದ್ದೆ ಬಾರದೇ ಇದ್ದಿದ್ದರಿಂದ ಅವನು ಹೊರಗಡೆ ಕುಳಿತು ನೋಡ್ತಾ ಇದ್ದಾಗ ಒಂದು ಅವನಿಗೆ ದಿವ್ಯ ಗೋಚರ ಕಾಣಿಸುತ್ತೆ. ಆಗ ಮಾಸಿದ ಬಟ್ಟೆ ಧರಿಸಿದಂತಹ ಅಪ್ಸರೆಯಂಥ ಕನ್ಯೆಯರು ಕಕುತ್ಸುಮಿ ಋಷಿಯ ಆಶ್ರಮದಲ್ಲಿ ಸಾಧುಗಳ ವಸ್ತ್ರಗಳನ್ನು ಸ್ವಚ್ಛ ಮಾಡೋದಲ್ಲದೆ ಆಶ್ರಮದ ಅಂಗಳದ ನೆಲಕ್ಕೆ ನೀರನ್ನು ಹಾಕಿ ರಂಗೋಲಿ ಹಾಕ್ತಾ ಇರೋದನ್ನು ಅವನು ನೋಡ್ತಾನೆ.
ಹೋಗಬೇಕಾದ್ರೆ ಕಳಪೆ ಮಾಸಿದ ವಸ್ತ್ರವನ್ನು ಧರಿಸಿದಂಥ ಅಪ್ಸರೆಯಂಥ ಕನ್ಯರು ಆಶ್ರಮದಿಂದ ಹೊರಗೆ ಬಂದಾಗ ಶುಭ್ರ ವಸ್ತ್ರದಿಂದ ಕಂಗೊಳಿಸೋದನ್ನು ಕಂಡು ಅವನಿಗೆ ಆಶ್ಚರ್ಯ ಆಗತ್ತೆ. ಕುತೂಹಲದಿಂದ ಆ ಕನ್ಯೆಯರನ್ನು ನೋಡಿ ನೀವು ಯಾರು ಅಂತ ಹೇಳಿ ಕೇಳ್ತಾನೆ. ಕನ್ಯರು ತಾವು ಗಂಗಾ, ಯಮುನಾ, ಸರಸ್ವತಿ ಯರೆಂದು ಹೇಳಿ ತಮ್ಮಲ್ಲಿ ಪ್ರತಿದಿನವೂ ಪಾಪ ಮಾಡಿದವರು ಸ್ನಾನ ಮಾಡಿ ಪಾಪವನ್ನು ತೊಳೆದುಕೊಂಡು ಪುನೀತರಾಗುವುದರೊಂದಿಗೆ ಅವರ ಪಾಪಗಳನ್ನು ತಮಗೆ ಬಿಟ್ಟು ಹೋಗೋದ್ರಿಂದ ತಮ್ಮ ವಸ್ತ್ರಗಳು ಮಲಿನವಾಗುತ್ತಾ ಇದೆ. ಅದನ್ನು ಕಳೆದುಕೊಳ್ಳೋದಕ್ಕೆ ಈ ಆಶ್ರಮಕ್ಕೆ ಬಂದು ಇಲ್ಲಿ ಸೇವೆ ಸಲ್ಲಿಸೋದ್ರಿಂದ ಋಷಿಗಳ ಪುಣ್ಯ ಫಲದಿಂದ ಪುನಃ ಶುಭ್ರರಾಗಿ ತಾವು ಹೋಗ್ತಾ ಇರೋದಾಗಿ ಹೇಳ್ತಾರೆ. ಇದನ್ನು ಕೇಳಿದಂಥ ಪುಂಡರೀಕ ಹೇಳ್ತಾನೆ, ಈ ಋಷಿಗಳು ಕಾಶಿಯನ್ನೇ ನೋಡಿಲ್ಲ ಅಂತೆ, ಅಂತಹ ಪುಣ್ಯ ಪಾವನ ಕ್ಷೇತ್ರವನ್ನು ನೋಡದ ಇವರು ಹೇಗೆ ಮಹಾತ್ಮರಾಗ್ತಾರೆ ಅಂತ ಕೇಳ್ತಾನೆ. ಅದನ್ನು ಕೇಳಿದಂಥ ಗಂಗಾ, ಯಮುನೆ, ಸರಸ್ವತಿಯರು, ಕಕುತ್ಸ್ವಾಮಿ, ಈ ಋಷಿಗಳು ತಮ್ಮ ತಂದೆ ತಾಯಿಗಳ ಸೇವೆಯನ್ನು ಅವಿರತವಾಗಿ ಭಕ್ತಿ ಶ್ರದ್ಧೆಯಿಂದ ಮಾಡೋದರಿಂದ ಅವರಲ್ಲಿ ಕಾಶಿ ದರ್ಶನಕ್ಕಿಂತಲೂ ಮಹತ್ವವಾದಂಥ ಪುಣ್ಯ ಮಹಾಶಕ್ತಿ ಇದೆ ಅಂತ ಹೇಳ್ತಾರೆ. ಅಲ್ಲದೆ ತಂದೆ ತಾಯಿಗಳನ್ನು ನಿಕೃಷ್ಟವಾಗಿ ಕಾಣುವ ನಿನ್ನಂಥವನ ಪಾಪವನ್ನು ನಮ್ಮಲ್ಲಿ ಸ್ನಾನ ಮಾಡೋದ್ರಿಂದಲೂ ನಮ್ಮಿಂದಲೂ ತೊಳೆಯಲು ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಇದನ್ನು ಕೇಳಿದಂತಹ ಪುಂಡರೀಕನಿಗೆ ತಾನು ತಂದೆ ತಾಯಿಗಳನ್ನು ನಿಕೃಷ್ಟತೆಯಿಂದ ಹಾಗೂ ಕೆಟ್ಟದಾಗಿ ನಡೆಸಿಕೊಂಡಿರೋದನ್ನು ನೆನೆಸ್ಕೊಂಡು ಈ ಋಷಿಗಳ ಹತ್ತಿರ ಬಂದು ಪಶ್ಚಾತ್ತಾಪ ಪಡ್ತಾನೆ. ಅವರ ಮಾರ್ಗದರ್ಶನದಂತೆ ತಂದೆ ತಾಯಿಗಳ ಸೇವೆಗಿಂತ ಬೇರೆ ಯಾವುದು ಮಹತ್ತರವಾದ ಕ್ಷೇತ್ರ ದರ್ಶನ ಆಗಲಿ ಪೂಜೆ ಇಲ್ಲ ಅಂತ ಹೇಳಿ ತಿಳಿದು ಕಾಶಿ ಯಾತ್ರೆಯನ್ನು ಅರ್ಧಕ್ಕೆ ಕೈಬಿಟ್ಟು ತನ್ನ ತಂದೆ ತಾಯಿಗಳನ್ನು ಭಕ್ತಿಪೂರ್ವಕವಾಗಿ ವಾಪಸ್ಸು ಪಂಡರಾಪುರಕ್ಕೆ ಕರ್ಕೊಂಡು ಬರ್ತಾನೆ. ನಂತರದಲ್ಲಿ ತಂದೆ ತಾಯಿಗಳನ್ನು ಅತ್ಯಂತ ಭಕ್ತಿಭಾವದಿಂದ ಶ್ರದ್ಧೆಯಿಂದ ಹಗಲಿರುಳು ಅವರಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲದಂತೆ ಅವರ ಸೇವೆಯನ್ನು ಮಾಡ್ತಾನೆ. ಜೊತೆಗೆ ಶ್ರೀಕೃಷ್ಣನ ನಾಮಸ್ಮರಣೆಯನ್ನು ತಂದೆಯಿಂದ ಕೇಳ್ತಾ ತಾನೂ ಅದನ್ನು ಭಕ್ತಿಯಿಂದ ನಾಮಸ್ಮರಣೆ ಮಾಡ್ತಾ ಇರ್ತಾನೆ. ಇದನ್ನು ಕಂಡಂಥ ಮಹಾವಿಷ್ಣುವಾದಂಥ ಶ್ರೀಕೃಷ್ಣ ಭಕ್ತನಾದ ಪುಂಡರೀಕನು ತನ್ನ ತಂದೆ ತಾಯಿಗಳ ಸೇವೆಯಲ್ಲಿ ಎಷ್ಟರ ಮಟ್ಟಿಗೆ ನಿರತನಾಗಿರ್ತಾನೆ ಎಂಬುದನ್ನು ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಸ್ವತಃ ಪುಂಡರೀಕನು ಅವನ ತಂದೆ ತಾಯಿಗಳು ಸೇವೆ ಮಾಡುತ್ತಾ ಕಾಲೊತ್ತುವಂತಹ ಸಮಯಕ್ಕೆ ಬರ್ತಾನೆ. ಶ್ರೀಕೃಷ್ಣ ಹೇಳ್ತಾನೆ, ಪುಂಡರೀಕ, ನಾನು ಶ್ರೀಕೃಷ್ಣ ನಿನ್ನನ್ನು ನೋಡಲು ಬಂದಿದ್ದೇನೆ ಅಂತ ಹೇಳ್ತಾನೆ. ಆಗ ಪುಂಡರೀಕ ಹೇಳ್ತಾನೆ, ತಂದೆ ತಾಯಿಗಳ ಸೇವೆಯನ್ನು ನಾನು ಮಾಡ್ತಾ ಇದ್ದೇನೆ, ಅಲ್ಲಿಯವರೆಗೆ ನೀನು ಈ ಇಟ್ಟಿಗೆ ಮೇಲೆ ನಿಂತ್ಕೋ ಅಂತ ಹೇಳಿ ಧ್ವನಿ ಬಂದ ಕಡೆಗೆ ಹಿಂದಕ್ಕೆ ನೋಡದೆ ಇಟ್ಟಿಗೆಯನ್ನು ಎಸಿತಾನೆ. ಭಗವಂತನಾದಂಥ ಮಹಾವಿಷ್ಣು ಇಟ್ಟಿಗೆಯ ಮೇಲೆ ಅವನ ಬರುವವರೆಗೆ ಕಾಯುತ್ತಾ ನಿಲ್ಲುತ್ತಾನೆ. ಜೊತೆಗೆ ಭಗವಂತನಾದ ಶ್ರೀ ವಿಷ್ಣು ಪುಂಡರೀಕ ಬರುವುದು ತಡವಾಗಿದ್ದರಿಂದ ತನ್ನ ಎರಡು ಕೈಗಳನ್ನು ಸೊಂಟದ ಮೇಲೆ ಇಟ್ಟುಕೊಂಡು ಕಾಯುತ್ತಾ ನಿಲ್ತಾನೆ. ಪುಂಡರೀಕ ತನ್ನ ತಂದೆ ತಾಯಿಗಳ ನಿದ್ರೆ ಮಾಡಿದ ನಂತರ ಬಂದಂಥ ಕೃಷ್ಣನನ್ನು ನೋಡಲು ಬರ್ತಾನೆ. ಇಟ್ಟಿಗೆ ಮೇಲೆ ಸೊಂಟದ ಮೇಲೆ ಕೈಯನ್ನು ಇಟ್ಕೊಂಡು ನಿಂತ್ಕೊಂಡಿರುವಂತಹ ಶ್ರೀ ಕೃಷ್ಣನನ್ನು ನೋಡಿ, ಪರಮಾತ್ಮ, ನಾನು ತಂದೆ ತಾಯಿಗಳ ಸೇವೆಯನ್ನು ಅರ್ಧಕ್ಕೆ ಮೊಟಕು ಮಾಡಿ ಬರಲು ಸಾಧ್ಯವಾಗದೇ ಇರೋದರಿಂದ ನನ್ನನ್ನು ಕ್ಷಮಿಸು ಅಂತ ಹೇಳಿ ಬೇಡ್ಕೊಳ್ತಾನೆ. ಆಗ ವಿಷ್ಣು ಅಂದರೆ ಕೃಷ್ಣ ಪರಮಾತ್ಮ ಸಂತೋಷದಿಂದ, ಪುಂಡರೀಕ, ನೀನು ತಂದೆ ತಾಯಿಗಳ ಸೇವೆಯಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡಿರೋದ್ರಿಂದ ಅದನ್ನು ನೋಡಿ ನನಗೆ ಬಹಳ ಸಂತೋಷ ಆಗಿದೆ, ನೀನು ಏನು ವರ ಬೇಕು ಅಂತ ಕೇಳ್ತಾನೆ. ಪುಂಡರೀಕ ಹೇಳ್ತಾನೆ, ದೇವ, ನೀನು ಹೇಗೆ ಈ ಇಟ್ಟಿಗೆಯ ಮೇಲೆ ನಿಂತು ನನಗೆ ದರ್ಶನವನ್ನು ನೀಡಿದೆಯೋ ಹಾಗೆಯೇ ಇಲ್ಲಿ ನೆಲೆಸಿ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸಬೇಕು ಅಂತ ಕೇಳ್ಕೊಳ್ತಾನೆ. ಇದನ್ನು ಕೇಳಿದಂಥ ವಿಷ್ಣು ಭಕ್ತನ ಕೋರಿಕೆಯ ಮೇರೆಗೆ ಇಟ್ಟಿಗೆಯ ಮೇಲೆ ಸೊಂಟದ ಮೇಲೆ ಕೈಯನ್ನು ಇಟ್ಕೊಂಡು ಹಾಗೆಯೇ ನೆಲೆಸಿದ್ದಾನೆ. ನೋಡಿ ಸ್ನೇಹಿತರೆ, ಈಗ ನೀವು ನೋಡ್ತಾ ಇರುವಂಥ ಈ ಪುಣ್ಯ ಕ್ಷೇತ್ರವೇ ಪಂಡರಾಪುರ. ಈಗ ನೀವು ನೋಡ್ತಾ ಇದ್ದೀರಲ್ಲ ಪುಂಡರೀಕನ ದೇವಸ್ಥಾನ, ಪರಮಾತ್ಮ ತನ್ನ ಭಕ್ತನಿಗಾಗಿ ಕಾಯ್ತಾ ಇರುವಂಥದ್ದು. ಅಂದರೆ ಒಂದು ಕಡೆ ಇದೆ ನೋಡಿ, ದಾಸರೇ ಹೇಳುವ ಹಾಗೆ, ನಿನಗೂ ಆಣೆ ನನಗೂ ಆಣೆ, ನಮ್ಮಿಬ್ಬರಿಗೂ ಭಕ್ತರ ಆಣೆ ಅಂತ. ಅಂದರೆ ಭಕ್ತನಿಗಿಂತ ದೊಡ್ಡವನು ಭಗವಂತನೂ ಅಲ್ಲ ಅನ್ನೋವಂಥದ್ದು ಇದನ್ನು ಇಲ್ಲಿ ತೋರಿಸ್ತಾ ಇದ್ದಾನೆ. ಇನ್ನೊಂದು ವಿಚಾರ ಸ್ನೇಹಿತರೆ, ಅಂದರೆ ಭಕ್ತ ಅನ್ನೋನು ಭಗವಂತನಿಗೆ ಮಾತ್ರ ಅಲ್ಲ, ತನ್ನ ತಂದೆ ತಾಯಿಗಳ ಸೇವೆಯನ್ನು ಯಾರು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡ್ತಾರೋ ಅಂಥವರಿಗೆ ಭಗವಂತ ಒಲಿತಾನೆ ಅನ್ನುವಂತಹ ಮಾತು. ಸ್ನೇಹಿತರೆ, ಇವತ್ತು ತಂದೆ ತಾಯಿಗಳನ್ನು ನಿಕೃಷ್ಟವಾಗಿ ಕಾಣುವಂಥದ್ದು, ಅವರನ್ನು ಯಾವುದಾದರೂ ವೃದ್ಧಾಶ್ರಮಕ್ಕೆ ಸೇರಿಸುವಂಥದ್ದನ್ನೆಲ್ಲ ನೋಡ್ತಾ ಇದ್ದೇವೆ. ತಂದೆ ತಾಯಿಗಳ ಬಗ್ಗೆ ಗೌರವ ಪ್ರೀತಿ ಅನ್ನುವಂಥದ್ದೇ ಇಲ್ಲ. ಅಂಥವರಿಗೆ ಈ ಕ್ಷೇತ್ರ ಅನ್ನುವಂಥದ್ದು ಒಂದು ರೀತಿ ಅವರಿಗೆ ಜ್ಞಾನೋದಯ ಮಾಡುವಂಥದ್ದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ಪುಂಡರೀಕನ ಮೂರ್ತಿ ಇರುವಂತಹ ದೇವಾಲಯ. ನೋಡಿ, ಭಗವಂತನಿಗೆ ಹೇಗೆ ಅಲ್ಲಿ ದೇವಾಲಯ ಇದೆಯೋ ಪುಂಡ ಈ ಪಾಂಡುರಂಗನಿಗೆ, ಹಾಗೇನೆ ಪುಂಡರೀಕನಿಗೂ ಇಲ್ಲಿ ದೇವಸ್ಥಾನ. ಇದು ಎಲ್ಲಿದೆ? ಚಂದ್ರಭಾಗ ನದಿಯಲ್ಲಿ. ಅಷ್ಟೇ ಅಲ್ಲ, ಅನೇಕ ಸಂತರುಗಳ ಸಮಾಧಿಯೂ ಸಹ ಈ ಚಂದ್ರಭಾಗ ನದಿಯಲ್ಲಿ ಇದೆ ಸ್ನೇಹಿತರೆ. ಯಾವತ್ತೂ ಅಷ್ಟೇ, ನಿಜವಾದ ಭಕ್ತ ಎಲ್ಲಿರ್ತಾನೋ ಅಲ್ಲಿ ಭಗವಂತ ಇರ್ತಾನೆ ಅನ್ನುವಂತಹ ಸಾರ್ವಕಾಲಿಕ ಸತ್ಯವನ್ನು ಹೇಳ್ತಾ ಇದ್ದಾನೆ. ನೋಡಿ, ಆ ಚಿತ್ರವು ಆ ದೇವಾಲಯದ ಅಂದರೆ ಪುಂಡರೀಕನ ಆ ದೇವಾಲಯದ ಮುಂದುಗಡೆ ಇದೆ. ಇವನೇ ಪುಂಡರೀಕ.
ಯಾವಾಗಲೂ ಅಷ್ಟೇ, ಯಾವ ಮನುಷ್ಯನೇ ಆಗಿರಲಿ, ಎಲ್ಲರೂ ಹುಟ್ಟುತ್ತಾ ಒಂದು ರೀತಿ ಒಳ್ಳೆಯವರಾಗಿರ್ತಾರೆ ಅನ್ನುವಂಥದ್ದಲ್ಲ, ಅವರಿಗೆ ಸರಿಯಾದ ಮಾರ್ಗದರ್ಶನ ದೊರಕಿದ್ರೆ. ಹಾಗೇನೆ ತಂದೆ ತಾಯಿಗಳ ಸೇವೆಯನ್ನು ನಾವು ಎಷ್ಟೇ ಪಾಪ ಮಾಡಿರಲಿ, ಆ ಪಾಪಗಳನ್ನು ಕಳೆಯುವಂಥದ್ದು ಎಲ್ಲಿ ಅಂತಂದರೆ ತಂದೆ ತಾಯಿಗಳನ್ನು, ಅದರಲ್ಲೂ ವೃದ್ಧ ತಂದೆ ತಾಯಿಗಳನ್ನು ಅತ್ಯಂತ ಭಕ್ತಿ ಭಾವದಿಂದ ನೋಡುವಂಥದ್ದು. ಅಲ್ಲೇ ಇರುವಂಥದ್ದು ನೋಡಿ, ಆ ನಾವು ಪುಂಡರೀಕ ಭಕ್ತನ ಹಿಂದ್ಗಡೆಯೇ ಅಲ್ಲೇನೆ ಒಂದು ದೊಡ್ಡದಾದಂತಹ ಪಾಂಡುರಂಗನ ಮೂರ್ತಿ ಇದೆ. ಅಲ್ಲಿ ಹೋದಂಥ ಭಕ್ತಾದಿಗಳು ಅಲ್ಲಿ ನಿಂತ್ಕೊಂಡು ತಮ್ಮ ಫೋಟೋವನ್ನು ಹೊಡೆಸ್ಕೊಳ್ಳುವಂಥದ್ದು ಎಲ್ಲ ಇದೆ ನೋಡಿ. ಇಲ್ಲಿ ಇವಳು ಅಷ್ಟೇ, ಇಲ್ಲೊಂದು ಸಮಾಧಿ ಇರುವಂಥದ್ದು. ಕೆಲವರು ಜಾನುಬಾಯಿ ಅಂದರೆ ಸಕ್ಕುಬಾಯಿ ಅನ್ನುವಂಥ ಮಹಾ ತಾಯಿ, ಅವಳು ಪುಂಡರಿ ಅಂದರೆ ಪಂಡರಾಪುರದ ಪಾಂಡುರಂಗನ ಪರಮ ಭಕ್ತಳು, ಅವಳ ಸಮಾಧಿಯೂ ಇದೆ. ಹೀಗೆ ಅನೇಕ ಜನರ ಸಾಧು ಸಂತರ ಅಂದರೆ ವಿಠಲನ ಜ್ಞಾನ ಮಾಡ್ತಾ ಅವನಲ್ಲೇ ತನ್ಮಯರಾದಂಥ ಅನೇಕ ಸಂತರ ಸಮಾಧಿಗಳು ಸಹ ಈ ಚಂದ್ರಭಾಗ ನದಿಯಲ್ಲಿದೆ. ಸ್ನೇಹಿತರೆ, ನಾನು ಇವತ್ತು ಭಕ್ತನ ಕಥೆಯನ್ನು ಹೇಳಿದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಪಂಡರಾಪುರದ ಪಾಂಡುರಂಗನ ಬಗ್ಗೆ ವಿವರವಾದಂತಹ ವಿಚಾರಗಳನ್ನು ನಾನು ನೀಡ್ತೇನೆ. ದಯಮಾಡಿ ಯಾರು ನನ್ನ ಯೂಟ್ಯೂಬ್ ಚಾನಲ್ಲಿಗೆ ಸಬ್ಸ್ಕ್ರೈಬರ್ ಆಗಿಲ್ವೋ ಅಂಥವ್ರು ಆಗಬೇಕು. ನನ್ನ ಈ ಯೂಟ್ಯೂಬ್ ಇದೆಯಲ್ಲ, ದೇವಾಲಯಗಳು ಮತ್ತು ಸನಾತನ ಧರ್ಮದ ಬಗ್ಗೆ, ಪುರಾಣಗಳ ಬಗ್ಗೆ ಎಲ್ಲ ಮಾಹಿತಿಯನ್ನು ಸಲ್ಲಿಸುವಂತಹ ನಿಟ್ಟಿನಲ್ಲಿ ನಾವು ಹೆಜ್ಜೆಯನ್ನು ಇಟ್ಟಿದ್ದೇವೆ. ಈಗಾಗಲೇ ಸುಮಾರು ಐನೂರಕ್ಕೂ ಹೆಚ್ಚು ದೇವಾಲಯಗಳ ಬಗ್ಗೆ ಮಾಹಿತಿಯನ್ನು ಸಲ್ಲಿಸಿದ್ದೇನೆ. ನಮಸ್ಕಾರ.